ಅಮೆರಿಕದ ಅಕ್ಕ ಸಂಸ್ಥೆಯ 25ನೇ ಬೆಳ್ಳೀ ಮಹೋತ್ಸವ ಸಂಭ್ರಮದ ಹಿನ್ನೆಲೆ ಅಕ್ಟೋಬರ್ 19ರಂದು ಅಕ್ಕ ಚಾರಿಟಿ ಓಟ ಅಮ್ಮನ ನಾಡಿನ ಅಕ್ಕರೆಯ ನಂಟು 5A walkathon ಅನ್ನು ಆಯೋಜಿಸಲಾಗಿದೆ ಎಂದು ಅಕ್ಕ ಅಮೆರಿಕ ಕನ್ನಡಿಗರ ಕೂಟಗಳ ಆಗರ ಸಂಸ್ಥೆಯ ಅಧ್ಯಕ್ಷ ಮಧು ರಂಗಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ 7 ಗಂಟೆಗೆ ನಗರದ ಸರ್ ಎಂವಿ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ರನ್ ಅಂಡ್ ವಾಕಥಾನ್ಗೆ ಚಾಲನೆ ದೊರೆಯಲಿದೆ. ಕನ್ನಡಿಗರ ಏಕತೆ, ಆರೋಗ್ಯ ಜಾಗೃತಿ, ಸಾಮಾಜಿಕ ಸೇವೆಯ ಸಂದೇಶವನ್ನು ಜನರಿಗೆ ತಲುಪಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ಹೇಳಿದರು. ಜತೆಗೆ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಫೌಂಡೇಶನ್ ಸಹಯೋಗದೊಂದಿಗೆ ಹುಲಿಯ ಹೆಜ್ಜೆಯಿಂದ ಕಾಡಿನ ಅಭಿವೃದ್ಧಿ ಮತ್ತು ನದಿ ಜೀವಂತ, ಇದರಿಂದ ನಮ್ಮ ಬದುಕು ಎಂಬ ಉದ್ದೇಶದಿಂದ ವನ್ಯಜೀವ ಉಳಿಸುವುದು ಐಷಾರಾಮವಲ್ಲ, ಜೀವನಸಾರ ಘೋಷವಾಕ್ಯದೊಂದಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಕೂಟಗಳ ಆಗರದ ಈ ಸಾಲಿನ 25-26ನೇ ಸಾಲಿನ ಅಧ್ಯಕ್ಷ ಮತ್ತು ಮೇಡಮ್ ಅವರು ಪರಿಚಯ ಮಾಡಿಸಿದಾಗೆ ನಾನು ಇಲ್ಲೇ ಹುಟ್ಟಿ ಬೆಳೆದ ನಾಡು ಮಂಡ್ಯದಿಂದ ಅಮೇರಿಕಾಗೆ ಹೋಗಿ 1999ರಲ್ಲಿ ಹೋಗಿ 25, 26 ವರ್ಷಗಳಾಯಿತು. ಸೊ ನನ್ನ ಮತ್ತು ಅಕ್ಕ ಸಂಸ್ಥೆಯ ನಡುವಿನ ನಂಟು 20 ವರ್ಷಗಳ ಮೇಲಿನದ್ದು. ಸೊ ಈ ಒಂದು ಸಮಯದಲ್ಲಿ ನಾವು ಅಕ್ಕ ಸಂಸ್ಥೆಯ 25ನೇ ವರ್ಷದ ಬೆಳ್ಳಿ ಮಹೋತ್ಸವವನ್ನು ಆಚರಿಸ್ತಿದ್ದೇವೆ. ಇದೊಂದು ಕೋಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು. ನಾನು ಅಧ್ಯಕ್ಷನಾದಾಗ ಇದೊಂದು ಸುಸಂದರ್ಭ ಅವಕಾಶ ನನಗೆ ಸಿಕ್ಕಿದೆ. ಸೊ ಇದು ಒಂದು ಕಾರಣಕ್ಕಾಗಿ ನಾನು ಎಲ್ಲಿ ಬೆಳೆದಿದ್ನೋ ಅಲ್ಲಿಂದನೇ ನಾವು ಈ ಒಂದು ಕಾರ್ಯಕ್ರಮವನ್ನು ಒಂದು ಮೀನಿಂಗ್ಫುಲ್ಲಾಗಿ ಶುರು ಮಾಡೋಣ ಅಂತ ನಾನು ಮಂಡ್ಯದಿಂದನೇ ಈ ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಮತ್ತು ಈ ಒಂದು ಸಂದರ್ಭದಲ್ಲಿ ನಾವು ಅಕ್ಕ ಮೇಯ್ನ್ ಇದ್ರದ್ದು ಉದ್ದೇಶ ನಾವು ಒಂದು ಚಾರಿಟಿ ಇವೆಂಟು ಇದನ್ನು ಮಾಡ್ತಾಯಿದ್ದೇವೆ. ಅದನ್ನು ಇಲ್ಲಿ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಫೌಂಡೇಶನ್ ಅಂತ ಮೈಸೂರಿನ ಒಂದು ಫೌಂಡೇಶನ್ ಜೊತೆ ಒಂದು ನಾವು ಅದ್ರ ಜೊತೆ ಪಾರ್ಟ್ನರ್ ಆಗಿ ಈ ಒಂದು ಫೌಂಡರುವೇ ಕನ್ನಡಿಗರೇ, ಇವರು ಅಮೇರಿಕಾದಲ್ಲೇ ಇದ್ದಾರೆ. ವರ್ಚಸ್ವಿ ಶಂಕರ್ ಅಂತ ಹೇಳ್ಬಿಟ್ಟು ಡೆಟ್ರಾಯ್ಟಲ್ಲಿದ್ದಾರೆ. ಅವ್ರದ್ದು ಈ ಮೈಸೂರು, ಬಂಡೀಪುರ ಮತ್ತು ನಾಗರಹೊಳೆ ಸುತ್ತಮುತ್ತಲಿನ ವನ್ಯ ಜೀವಿ ಸಂರಕ್ಷಣೆ ಮತ್ತು ಅಲ್ಲಿ ಟ್ರೈಬಲ್ ಇವ್ರಿಗೆ ತುಂಬ ಎಲ್ಪ್ ಮಾಡ್ತಾಯಿದ್ದಾರೆ. ನಾವು ಅಕ್ಕ ಸಂಸ್ಥೆ ಈ ಒಂದು ಸಂಸ್ಥೆ ಜೊತೆ ಈ ಸಲ ಸಹಯೋಗದೊಂದಿಗೆ ಅದೊಂದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ. ಮತ್ತು ಈ ಒಂದು ಸುಸಂದರ್ಭದಲ್ಲಿ ನಾವು ಮಂಡ್ಯದಲ್ಲಿ ಒಂದು 5K walkathon run ಮತ್ತು ವಾಕನ್ನು ಆಯೋಜಿಸಿದ್ದೇವೆ. 19ನೇ ಅಕ್ಟೋಬರ್ 19ನೇ ತಾರೀಕಿನಂದು. ಇದು ಸರ್ MV ಕ್ರೀಡಾಂಗಣದಿಂದ ಶುರುವಾಗಿ ಇದೊಂದು ರೂಟ್ ಇದೆ. ಇದು ಮೇನ್ ರೋಡಿಗೆ ಹೋಗಿ ಆಮೇಲಿಂದ ಹರಿಪ್ರಿಯಾಯಿಂದ ಇಂಜಿನಿಯರಿಂಗ್ ಕಾಲೇಜ್ ರೋಡ್ಗೆ ಹೋಗಿ 100 ಫೀಟ್ ರೋಡ್ ಮೂಲಕ ಎಗೇನ್ ವಾಪಸ್ಸು ಸ್ಟೇಡಿಯಮ್ಗೆ ವಾಪಸ್ ಬರುತ್ತೆ. 5 ಕಿಲೋಮೀಟ್ರು ಇದೊಂದು ರೂಟ್ನ ನಾವು ಐಡೆಂಟಿಫೈ ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ನಮ್ಮ ಆದಿಚುಂಚನಗಿರಿಯ ಮಠಾಧೀಶರಾದ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಗಳು ಮತ್ತು JSS ಸಂಸ್ಥಾನದ ಮಠಾಧೀಶರಾದ ಶ್ರೀ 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 ಶಿವರಾತ್ರೀಶ್ವರ ದೇಶಿಕೇಂದ್ರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸನ್ಮಾನ್ಯ HD ಕುಮಾರಸ್ವಾಮಿಗಳು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಭಾರತ ಸರ್ಕಾರದ ಬೃಹತ್ ಕೈಗಾರಿಕಾ ಸಚಿವರು ಅವರ ಘನ ಉಪಸ್ಥಿತಿಯಲ್ಲಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಶ್ರೀ ಎನ್ ಚಲುವರಾಯಸ್ವಾಮಿಯವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಸಮಾರಂಭದಲ್ಲಿ ಶ್ರೀಯುತ ಪುಟ್ಟರಾಜುರವರು, ಮಾಜಿ ಸಚಿವರು, ಶ್ರೀಯುತ ರವಿಕುಮಾರ್ ಗಣಿಗಾರ್ ಅವರು, ಶಾಸಕರು ಮಂಡ್ಯ ಹಾಗೂ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಮಾಜಿ ಶಾಸಕರು ಮತ್ತು ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಮಲ್ಲಿಕಾರ್ಜುನ್ ಬಾಲದಂಡಿ ಆ್ಯಂಡ್ CEO, ಜಿಲ್ಲಾ ಪಂಚಾಯತ್ CEO ಆದ ಶ್ರೀಮತಿ ನಂದಿನಿ ಅವರು ಹಾಗೂ ಶ್ರೀ ನಮ್ಮ ಅಕ್ಕ ಟ್ರಸ್ಟ್ನ ಬೋರ್ಡ್ ಆಫ್ ಟ್ರಸ್ಟ್ನ ಚೇರ್ಮನ್ ಆದ ಶ್ರೀ ಅಮರ್ನಾಥ್ ಗೌಡರವರು ಮತ್ತು ಶ್ರೀ ದಯಾಶಂಕರ್ ಆಡಪ್ಪ ಅವರು ಈ ನಮ್ಮ ಟ್ರಸ್ಟ್ನ ಮೆಂಬರ್ ಅವರು ಮತ್ತು ಮಾಜಿ ಅಧ್ಯಕ್ಷರು ಹಾಗೂ ಡಾಕ್ಟರ್ ನವೀನ್ ಕೃಷ್ಣ ಕಾರ್ಯದರ್ಶಿಗಳು ಇವರೆಲ್ಲ ಭಾಗವಹಿಸಲಿದ್ದಾರೆ. ಈ ಒಂದು ಓಟದಲ್ಲಿ ಕನ್ನಡ ಚಲನಚಿತ್ರರಂಗದ ಪ್ರಸಿದ್ಧ ತಾರೆಯರಾದ ನೆನಪಿರಲಿ ಪ್ರೇಮ್, ಅಮೃತ ಅವರ ಮಗಳಾದ ಅಮೃತ ಪ್ರೇಮ್, ಸಾನ್ಯಾ ಅಯ್ಯರ್, ನವೀನ್ ಸಜ್ಜು ಮತ್ತು ಸಿರಿ ಪ್ರಭಾಕರ್ ಹಾಗೂ ಪ್ರಭಾಕರ್ ಬೋರೇಗೌಡ ಇನ್ನಿತರರು ಭಾಗವಹಿಸಲಿದ್ದಾರೆ. ನಾವು ಒಂದು 2000 ಜನನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ನಾವು ಆ ವಾಕಥಾನ್ಗೆ. ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಲೋಕಲ್ ಇವ್ರಿಗೂ ನಾವು ಮೇಜರ್ ಇದ್ರದ್ದೊಂದು ಆರೋಗ್ಯದ ಉದ್ದೇಶ ಇದೆ. ಸೊ ಸಂಘ ಸಂಸ್ಥೆಗಳನ್ನು ಅದೇ DC ಅವರು ಮಂಡೇ ಒಂದು ಮೀಟಿಂಗನ್ನು ಕರೆದಿದ್ದಾರೆ, ಎಲ್ಲ ಸಂಘ ಸಂಸ್ಥೆಗಳು ಇದ್ರದ್ದು ಅವ್ರಿಗೂ ಒಂದು ನಾವು.
ಗೋಷ್ಠಿಯಲ್ಲಿ ಸಂಸ್ಥೆಯ ಮಾಜಿ ಅಧ್ಯಕ್ಷ ಶಿವಮೂರ್ತಿ ಕೀಲಾರ, ನಿರ್ದೇಶಕ ಬಸವರಾಜು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಮಂಡ್ಯ ಸಭಾಧ್ಯಕ್ಷೆ doctor Meera Shivalingaiah, wild life conservation ಫೌಂಡೇಶನ್ನ ವ್ಯವಸ್ಥಾಪಕ ಟ್ರಸ್ಟಿಗಳಾದ ರಾಜಕುಮಾರ್, ಶ್ರೀನಿವಾಸ್, ವಿನೋದ್ ಇದ್ದರು.